ಎಂತ ಅನಿಷ್ಟ ಮಾತಾಡ್ತೀಯ ಮಾರೇತಿ? ಮಂಗಳವಾರ ಬೆಳಿಗ್ಗೆ ಬೆಳಿಗ್ಗೆ ಎಂತ ಮಾತೆ ನಿಂದ? ಕರಿಯದಂತೆ, ವರ್ಷ ವರ್ಷ ಕೊಲಿಗಿಡದಂತೆ. ಎಂತ ಹೊತ್ಕತಿ ಬಂದದ್ ನಿಂಗೆ? ಏನ್ ರಣ ಹೊಡಿಲ್ಲ, ಎಂತಕ್ ಬಡ್ಗಣ್ಣೀರ್ ಆ ಥರ ಸುರಿಸ್ತಾ ಇದೀಯ?
ಮಂಗಳವಾರ, ಶುಕ್ರವಾರ, ಶನಿವಾರ, ಸೋಮವಾರ, ಬುಧವಾರ, ಎಲ್ಲ ಗುರುವಾರ ಎಲ್ಲ ಮಾಡಾತು. ಎಂತ ಮಾಡಿ ಅಂತ ಬಂತು? ಅದೊಂಥರ ಮಾಡ್ತದೆ, ನೀವೊಂಥರ ಮಾಡ್ತೀರ. ಹಾಂ, ನಿಮ್ಮ ಅಪ್ಪ ಮಗಳಿಗೆ ನಾನು ಹೋದ್ಮೇಲೆ ಬುದ್ಧಿ ಬರೋದು, ಅಲ್ಲಿ ತನಕ ಬುದ್ಧಿ ಬರಲ್ಲ ನಿಮಗೆ. ಬಡ್ಗಣ್ಣೀರಲ್ಲ ಆಗಲಿ, ಬಡ್ಗಣ್ಣೀರೇ ಆಗಲಿ, ನಂದು ಬಡ್ಗಣ್ಣೀರೇ ಆಗಲಿ. ಯಾರಿಗೆ ಹೇಳೋದು ನನ್ಗೋಳು? ನನ್ನ ತಮ್ಮಗೊಂದು ಫೋನ್ ಮಾಡಿ ಮಾತಾಡ್ತೀನಿ. ತಮ್ಮನ ಹೆಂಡತಿ ಕೈಯಲ್ಲಿ ಒಂದು ಮಾತಾಡಿ ಹೋಗ್ತೀನಿ ನಾನು. ಬರ್ದಿಟ್ಟೆ ಹೋಗ್ತೀನಿ, ಯಾರಿಗೂ ಗೋಳಾಗದ್ ಬೇಡ. ವರ್ಷ ವರ್ಷ ನಿಮಗೆ ಕಾಲೇಜ್ ಇಡೋಕ್ಕಾಗಲ್ಲ ಅಂದ್ರೆ ಹೇಳಿ, ನನ್ನ ಅಸ್ತಿ ನಾವು ತವ್ರ ಮನೆಗೆ ತಗೋಕೊಡಿ. ಅವ್ರ ಹತ್ಲಕ್ಕೆ ಪೂಜೆ ಮಾಡವ್ರೆ, ವರ್ಷ ವರ್ಷ ಕಾಲಿಗೆ ಬಿಡ್ಲಿ. ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ. ಪ್ಯಾಟಿ ಕೂರೋದು, ಪ್ಯಾಟೆ ಬದಿಲಿ ಪತಂಗ ಹೊಡೆಯೋದೇ ಮುಖ್ಯ ಅಲ್ಲ. ಮಗಳು ಹೆಂಗೋ ಮಾತು ಕೇಳಲ್ಲ, ಬಿಲಸ್ ಬಿಟ್ಟಾಗ ಹೋಗೋದು ಸಾಕು. ಇನ್ನು ಅದೇ ಮಾಡ್ತೀನಿ, ಇನ್ನದೇ ಮಾಡ್ತೀನಿ. ನನ್ನ ಸುಟ್ಟು ಬೂದಿನ ತವ್ರ ಮನೆಗೆ ಕಳಿಸಿ ವಾರ ಮಾಡಲಿ. ಅಪ್ಪ ಅಮ್ಮನ ಜೊತೆ ನಂಗೆ ಕಾಲಿಗಿಡ್ಲಿ.
ಮುಚ್ಚೆ ಸಾಕು. ಹೇಳದ್ ಕೇಳಿಸ್ಕೊತಾ ಇದ್ದೀನಿ ಅಂತ ಬಾಯಿಗೆ ಬಂದದ್ ಮಾಡ್ತಾ ಇದೆ, ಮಾತಾಡ್ತಾ ಇದೆ. ಏನೇ ನಿನ್ ತಮ್ಮಗ್ ಫೋನ್ ಮಾಡಿ ಹೇಳೋದ? ಹೇಳೋ, ಯಾವ ನೀ ಫೋನ್ ಮಾಡ್ತೀಯ ಹೇಳಿ ನೋಡೋಣ. ಹಿಂಗೆ ಹೇಳಿ ಸತ್ತೋರ್ ಬಾರಿ ಜನ ನೋಡಿನಿ. ಸಾಯರೆ ಅವತ್ತು ಹೇಳಲ್ಲ. ಹಾ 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 ನೀನ್ ಇವೆಲ್ಲ ನಾಟಕ ನನ್ನ ಹತ್ರ ನಡೆಯಲ್ಲ. ಎಲ್ಲ ಥರ ಹೊಲ್ಭಂಗ ಮಾಡಾತು, ಇನ್ ಇದೊಂದು ಮಾಡೋಣ ಅಂತ ಅಲ್ಲ. ಕೇಳಿಸಷ್ಟೊತ್ತು ಕೇಳಿಸ್ಕೊಂಡಿರ್ತೀನಿ ಅಂತ ಮಾತಾಡ್ತಾನೆ ಅದೇ. ಮುಚ್ಚೆ ಸಾಕು ನಾಟಕ ನಿಂದ.
ಏನು ನಾಟ್ಕನ್ರಿ? ಹಾ, ಏನು ನಾಟಕ ನಂದು? ನಿಮ್ಮ ಅಪ್ಪ ಮಗ್ಳಿಗೆ ನೀವು ಮಾಡ್ತಿರೋದೇನು ಕಾಣಲ್ಲ. ನಾನು ಹೊಟ್ಟೆ ಸಂಕಟ ಯಾರ ಹತ್ರ ಹೇಳ್ಕೊಂಡ್ಲಿ? ಕಟ್ಕೊಂಡಿರೋ ಗಂಡ ಮಗಳೇ ಕೇಳಲ್ಲಲ್ಲ, ಇನ್ನು ಅವನ ತಮ್ಮನ ಹತ್ರ ನಾನು ಹೇಳ್ಕೊತೀನಿ.
ತಮ್ಮನ ಹತ್ರನಾರು ಹೇಳ್ಕ, ಯಾವನ ಹತ್ರನಾರು ಹೇಳ್ಕ, ನನ್ನ ಹತ್ರ ಈ ಬಡಿವಾರ ಮಾಡ್ತಾ ಬರ್ಬೇಡ. ನಿಂಗೀಗ ಆಗಿದಾರಿ ಏನೇ? ಹಾ, ನಾನು ನೆನ್ನೆಯಿಂದ ನೋಡ್ತಾ ಇದ್ದೀನಿ, ಕುಯ್ಯ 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 ಅನ್ಕೋತಾ ಓಡಾಡ್ತಾ ಇದೀಯಲ್ಲ, ಎಂತ ಆಗಿದೆ ನಿಂಗೆ?
ಆಗಿದ್ ಮತ್ತೆಂತ ಅಲ್ಲ, ಮಾನ ಮರ್ಯಾದೆ ಇಟ್ಕೊಂಡು ಆ ಕಷ್ಟ ಕಾಲದಲ್ಲೂ ಬಿಡಿ, ಅದನ್ನೇ ನನ್ಗೋಳು. ಏನು ಹೇಳೋದು, ಎಲ್ಲ ಮಾಡ್ಕೋ ಹೋದ್ರು ಮಗಳು ಇರೋದು ಒಂದೇ ಮಗಳು, ಅದು ನನ್ನ ಮಾತು ಕೇಳಲ್ಲ. ಆದ್ರೂ ಕುಣ್ತಕ್ ನೀವು ಕುಣಿತೀರಲ್ಲ, ನಿಮ್ಗಾರು ತಲೆಯಲ್ಲಿ ಬುದ್ಧಿ ಬೇಡ ನಂಗಾರೆ. ನಾನೇನ್ ಗತಿ ಇಲ್ಲಿ? ನೆನ್ನೆ ಬಾವಿಗೆ ಆಡ್ಲೇಬೇಕು ಅಂತ ಹೋದೆ, ಬಾವಿ ಹತ್ರ ಹೋಗಕ್ಕೂ ಕೈ ಕಾಲೆಲ್ಲ ಗಡ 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 ನಡ್ಗಕ್ಕೆ ಶುರುವಾಯ್ತು. ಹಂಗಾಗಿ ಸುಮ್ಮನೆ ಬಂದೆ. ಇವತ್ತು ವಿಷ ಕುಡಿತೀನಿ, ಇವತ್ತು ವಿಷ ಕುಡ್ದೇ ಕುಡಿತೀನಿ.
ಹಾ, ಇದೊಂದು ನಾಟಕ ಮಾಡೋದೊಂದು ಬಾಕಿ ಇತ್ತು. ಎಲ್ಲ ಥರ ಮರ್ಯಾದೆ ತೆಗ್ದಾತ, ಇನ್ನು ಇದೊಂದು ತೆಗ್ದ್ರೆ ಘನಾಗತ್ತದೆ. ಏನ್ ನಾಟಕನೇ ಆ ಕಾಲದಿಂದ ನಿಂದ? ಎಂತ ಆ ಕಾಲದಿಂದನೂ ಕಷ್ಟ ಅಂತೀಯಲ್ಲ, ಎಂತ ಕಷ್ಟನೇ ನಿಂಗೆ?
ಇಲ್ಲ ಬಿಡಿ, ನಿಮ್ಮ ಬಾಯಲ್ಲಿ ಬರಲ್ಲ. ನಾ ಸಾಯಗಳಿಗೂ ನಿಮ್ಮ ಬಾಯಲ್ಲಿ ನಾ ಮಾಡಿದ್ದು ಬರಲ್ಲ. ಇರಲಿ, ನಾ ಸದ್ಗಳಿಗಾರು ಊರು ಮನೆಯವ್ರು ನಾಲ್ಕು ಜನ ಹೇಳ್ತಾರಲ್ಲ, ಅಷ್ಟೇ ಸಾಕು ನನಗೆ. ಕಣ್ಣೀರಾಕಕ್ಕೆ ನನ್ನ ತಮ್ಮ ಅದೊಂದು ಸಾಕು. ನಿಮಗೆ ಅಪ್ಪ ಮಗಳಿಗೇನು ಅನ್ಸಲ್ಲ, ನಿಮ್ಮ ಜೀವನನೇ ನಿಮಗೆ ಹೆಚ್ಚಾಗಿದೆ. ಆಗಲಿ ಆಗಲಿ ಮರ್ರ, ಆಗಲಿ.
ಪದ್ಮ ನೋಡು, ನನಗೆ ಸಿಟ್ಟು ಹತ್ತಿಸ್ಬೇಡ, ನಿಧಾನಕ್ಕೆ ತಾಳ್ಮೆಯಿಂದ ಕೇಳ್ತಾ ಇದ್ದೀನಿ, ನಿಂಗೆ ಏನಾಗಿದೆ ಹೇಳು.
ಇನ್ನೇನಾಗ್ಬೇಕ್ರಿ? ಏನೋ ಒಂದು ಹೆಚ್ಚು ಕಮ್ಮಿ ಮನುಷ್ಯರು ತಪ್ಪು ಮಾಡಿದ್ರೆ ಏನು ಮರ ತಪ್ಪು ಮಾಡ್ತದೇನೋ? ಬಂದು ದೈನ ಅಂದು ಪಾಪ ಹೇಮಂತು ಬಂದು ಮಾತಾಡಿ ಕತೆ ಆಡಿ, ನಂಗೆ ಡೈವರ್ಸ್ ಕೊಡೋಕೆ ಇಷ್ಟ ಇಲ್ಲ, ಮಗಳನ್ನ ಕಳಿಸಿ ಅಂತ ಹೇಳಿ ಅಷ್ಟು ಮಾತಾಡಿ, ನಾನು ಅಮ್ಮನ ಹತ್ರ ತಂಗಿ ಹತ್ರ ಮಾತಾಡ್ತೀನಿ, ಅವರು ಏನಾರು ಒಪ್ಲ ಅಂದರೆ ಬೇಕಾದ್ರೆ ನಾನು ಬೇರೆ ಮನೆಯೇ ಮಾಡೋ ಅಶ್ವಿನಿನ ಕರ್ಕೋತೀನಿ, ನಾನು ಗನಾಗಿ ನೋಡ್ಕೋತೀನಿ ಅದನ್ನು ಅಂತ ಅಷ್ಟು ಬಂದು ಹೇಳೋದ. ಇನ್ಯಾರು ಹೇಳ್ತಾರ್ರಿ ಈಗಿನ ಕಾಲದಲ್ಲಿ? ನೀನಲ್ದಿದ್ರೆ ಇನ್ನೊಬ್ಳು ಬಿಡು, ಇನ್ನೊಂದು ಮದುವೆ ಆಗ್ತೀನಿ ಅಂತಾರೆ. ಅಂಥದ್ರಲ್ಲಿ ಆ ಹುಡುಗ ಪಾಪ ಕಾಲೊಂದು ಹಿಡಿಲ್ಲ, ದೇವ್ರಂತ ಮನ್ಸ ಬಂದು ಮಾತಾಡ್ಕೊ ಹೋದ. ನೀವು ಅವ್ನು ಬಂದಾಗ ಪುಳ್ ಪುಳ್ಳಕ್ಕೆ ಅವನ ಹತ್ರನೇ ಗನಾಗಿ ಮಾತಾಡಿದ್ರೆ ಹೋಗಕ್ಕೂ ಮಗಳು ಹೇಳ್ದಂಗೆ ಕುಣಿತೀರಾ? ನಿಮ್ದು ಎಷ್ಟು ನಾಲ್ಗೆ ಅದೇ ರೀ? ಅವನ ಎದುರಿಗೆ ಅವನ ಥರ ಮಾತಾಡ್ತೀರಾ, ಇದ್ರ ಎದುರಿಗೆ ಇದ್ರ ಥರ ಮಾತಾಡ್ತೀರಾ? ಅಲ್ಲ, ಮಗಳಿಗೆ ಬುದ್ಧಿ ಹೇಳಿ ಹೋಗು ಜೀವನ ಮಾಡು ಅಂತ ಕಳ್ಸಬಿಟ್ಟಿಲ್ಲ. ಇದೇನೋ ಇಲ್ಲಿ ನಾಟಕ ಮಾಡ್ತಾ ಇದೆ ಅಂತದ, ಪಾರ್ಲರ್ ಕಲಿತದಂತೆ, ಬಟ್ಟೆ ಕಲಿತದಂತೆ, ಕುಬ್ಸ ಹೊಲಿಯೋದು ಕಲಿತದಂತೆ, ಅಂಗಡಿ ಇಡ್ತದಂತೆ, ಕೊಪ್ಪದಲ್ಲಿ ಬಿಸ್ನೆಸ್ ಮಾಡ್ತದಂತೆ. ಅದೆಲ್ಲ ಶೋಭಿನನ್ರಿ ಒಂದು ಹೆಣ್ಣು ಹೆಂಗ್ಸ್ ಮಾಡೋದು? ಸಮಾಜ ಯಾವ ಥರ ಕೆಟ್ಟ ದೃಷ್ಟಿಲಿ ನೋಡ್ತದಂತ ಗೊತ್ತಾಗಲ್ಲ ನಂಗಾರ ನಿಮಗೆ. ಈಗಲೇ ಸಂಘಕ್ಕೆ ಹೋಗ್ತೀನಿ, ಕಿವಿ ಕೊಟ್ಕೊ ಹೇಳಂಗಿಲ್ಲ, ಕಮಲಕಯ್ಯ ವಿಶಾಲಾಕ್ಷಿ ಎಲ್ಲ ಬಾಯಿಗೆ ಬಂದಂಗ ಒಂದೊಂದು ಮಾತಾಡ್ತಾರೆ. ಯಾವ್ದೋ ಹುಡುಗನ ಜೊತೆ ಸುತ್ತದಂತೆ, ಅವನೇನೋ ಹಿಂದಿ ಮಾತಾಡ್ತಾನಂತೆ, ತಲೆ ಕೂದಲೆಲ್ಲ ಬೆಳ್ಳಗೆ ಮಾಡ್ಕೊಂಡನಂತೆ, ಹೆಗ್ಣ ಹಿಡಿಯರಂಗದನೆ ಅವನ ಜೊತೆ ಸುತ್ತದೆ ಅಂತ ಇವನ್ನೆಲ್ಲ ಕೇಳ್ಕೊಂಡು ನಾನು ಬದುಕ್ಬೇಕಂದ್ರೆ ಹೆಂಗಾರೆ? ನಂಗಾಗಲ್ಲಪ್ಪ, ನಂಗಾಗಲ್ಲ.
ಥು, ಮುಚ್ಚೆ ಸಾಕೋ. ನೀನು ಒಬ್ಳು ಹೆಣ್ಣ, ಹಾ? ನೀನು ಒಬ್ಳು ತಾಯಿ ನಾನೇ.
ನನಗೇನು ಸುಟ್ಟು ಹಾಕಿ ಸಾಯಿಸ್ಬಿಡೋಣ ನಿನ್ನ ಅನ್ಸ್ತಾ ಇದೆ. ಹೋಗೆ ಹೋಗು ಸಾಯಿ, ನೀನು ಸಾಯಿ, ನೀನು ಇದ್ದಿಲ್ ಮಾಡೋದು ಸಾಧಿಸೋದು ಏನೂ ಇಲ್ಲ ಸಾಯಿ. ಅಲ್ಲ, ಅದು ಆ ಥರ ಹೇಳ್ತಾ ಇದೆ, ನಂಗೆ ಇರೋಕ್ಕಾಗಲ್ಲ ಅಪ್ಪ ಅವನ ಜೊತೆ ಅಂತ. ನಾನು ನಾಲ್ಕು ಜನನ ಹತ್ರ ಎಲ್ಲ ವಿಚಾರಿಸ್ದೆ, ಮಾತಾಡಿದೆ, ಭಾರಿ ಒತ್ತಾಯ ಮಾಡಿ ಕಳಿಸ್ಬೇಡಿ ಅಂದರು. ಹಂಗಾಗಿ ನಂಗೂ ಅನಿಸ್ತು, ನನ್ನ ಮಗ್ಳಿಗೆ ಜೀವನಕ್ಕೆ ಏನು ಬೇಕು, ಒತ್ತಾಯ ಮಾಡೇ ಮದುವೆ ಮಾಡಿದ್ದು. ಈಗಲೂ ಹೋಗಲ್ಲ ಅಂದ್ರೂ ಒತ್ತಾಯ ಮಾಡಿ ಕಳಿಸಿದ್ರೆ ಬದುಕು ಬಾಳ್ಬೇಕಾಗಿರೋ ಮಗಳದು, ಅದ್ರ ಜೀವನಕ್ಕೆ ಏನು ಬೇಕು ಅನ್ನೋದು ಅದು ನಿರ್ಧಾರ ಮಾಡ್ಬೇಕು. ಎಲ್ಲಾರು ಸತ್ ಹೋದ್ರೆ, ಏನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ತಪ್ಪ ತೊಳ್ತು ದೇವ್ರೇ, ಹಂಗೇನು ಆಗೋದ್ ಬೇಡ. ಏನ್ ಮಾಡ್ಬೇಕೆ? ನಾನಂತೂ ಜೀವದಲ್ಲಿ ಜೀವಿರಲ್ಲ. ಹಾ, ಅದಕ್ಕೆ ಇಲ್ಲೇ ಏನಾರಾಗ್ಲಿ ಬೇಕಾದಷ್ಟು ಅದೇ, ಏನು ಗಂಡು ಮಕ್ಳಿಲ್ಲ, ಎಲ್ಲ ಇದ್ರದೆ ಆರಾಮಾಗಿ ಓದ್ತೀಯನು ಓದಿಸ್ತೀನಿ ಅಂದೆ. ಇಲ್ಲ ಅಪ್ಪ ನಾನು ಓದಲ್ಲ, ನಂಗೆ ಆಗಲ್ಲ ಓದೋದು ಅಂತ. ಆತು ಸರಿ ಬಿಡು, ಹಂಗಾರೆ ಬೇರೆ ಏನಾರು ಮಾಡ್ತೀಯನೋ ಮಾಡು ಅಂದೆ. ಹ್ಞೂ ಅಪ್ಪ ಬಿಸ್ನೆಸ್ ಮಾಡ್ತೀನಿ, ನಂಗೆ ಈ ಥರದ್ರಲ್ಲಿ ಎಲ್ಲ ಆಸಕ್ತಿ ಅದೇ ಅಂತ. ಹ್ಞೂ ಸರಿ ಹೋಗು ಮಾಡು ಅಂತ ಅಂದು. ನಿನ್ನ ಕಣ್ಣಾರೆ ನಾನೇ ಕರ್ಕೊ ಹೋಗ್ಬಿಡ್ತೀನಿ, ನಾನೇ ಕರ್ಕೊ ಬರ್ತೀನಿ. ಅವಳು ಯಾವಳು ಮಾಡಕ್ ಬೇರೆ ಕೆಲ್ಸದಿಲ್ದು ಹಾಳಾದವಳು, ಊರು ಹಾಳಿಯರು ಅವಳು ಹಿಂಗ್ಸ್ರು, ಮಾಡಕ್ ಬೇರೆ ಕೆಲ್ಸ ಇಲ್ಲದೆ ಬಾಯಿಗೆ ಬಂದಂಗೆ ಮಾತಾಡ್ತವೆ ಅಂತ ನೀನು ಅದನ್ನ ಕೇಳ್ಕೊ ಬಂದು ಇಲ್ಲಿ ಹೇಳ್ತೀಯಲ್ಲ ನನ್ನ ಹತ್ರ, ನಿಂಗೆ ಹೇಸಿಗೆ ಆಗಲ್ಲನೇ ಈ ಮಾತಾಡಕ್ಕೆ? ನೀನ್ ಸಾಯಿ, ನೀನು ಬದುಕಿರೋದ್ ಬೇಡ, ನೀನ್ ದಯವಿಟ್ಟು ಸಾಯಿ. ನಿನ್ ತಮ್ಮಗ್ ನೀನ್ ಫೋನ್ ಮಾಡ್ಲ ಅಂದ್ರೆ ನಾನೇ ಫೋನ್ ಮಾಡಿ ಹೇಳ್ತೀನಿ. ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿದ್ರೆ ನಿಂಗೆ ಅತಿ ಆತಲ್ಲನೇ? ಹಾ, ಬೇರೆ ಯಾರು ಬೇಡ. ನೆನ್ನೆ ಅಲ್ಲಿ ಪ್ಯಾಟಲ್ಲಿ ಮಹೇಶ ಸಿಕ್ಕೇನೆ, ವಿಸಾಲಾಕ್ಷಿ ಬಂದು ಸಾಲಿನಿ ಅಕ್ಕರ ಮನೇಲಿ ನಮ್ಮ ಮನೇಲಿ ಎಲ್ಲ ಹಿಂಗೆಲ್ಲ ಹೇಳಿ ಹೋತು ಮರ್ರ, ನಾವೇ ಎಲ್ಲ ಸರಿ ಬೈದೀವಿ, ಸಾಲಿನಿ ಅಕ್ಕ ಅಂತ ಸಮ ಬೈದ್ ಕಳ್ಸ್ಯಾರಂತೆ ಅಂತ ಮಹೇಶ ಹೇಳ್ತಾ ಇದ್ದಾನೆ. ಯಾರು ಮಹೇಶ? ಏನಾಗ್ಬೇಕು ನಮಗೆ? ಊರು ಮನೆ ಮನ್ಸರಿಗೆ ಮನೆ ಹೆಣ್ಮಗಳ ಬಗ್ಗೆ ನಂಬಿಕೆ ಅದೇ, ಘನ ಹುಡುಗಿ ಅದು, ಎಂತಕ್ ಹಂಗೆಲ್ಲ ಹಬ್ಬಿಸ್ಬೇಕು ಅಂತ ಸರಿ ಬೈದ್ ಕಳಿಸ್ದೆ ಅಂತ ಸಾಲಿನಿ ಅಕ್ಕ ಹೇಳಿದ್ರು. ನಮ್ಮನಿಗೆ ಬಂದು ಹೇಳ್ತಿದ್ರು, ನಾವು ಅದೇ ಹೇಳಿದ್ವಿ ಅಂತ ಹೇಳಿದ್ರು. ಅವರೆಲ್ಲ ಯಾರೇ? ಸಾಲಿನಿ ಅಕ್ಕ ಮಹೇಶ ಎಲ್ಲ ಯಾರೇ ಅವರೆಲ್ಲ? ಹಾ, ಊರು ಮನೆಯವರಿಗೆ ನಿನ್ನ ಮಗಳ ಬಗ್ಗೆ ಇರೋ ನಂಬಿಕೆ ನಿನಗ್ ತಾಯಿ ಆದವಳಿಗಿಲ್ಲ ಅಂದ್ರೆ ನಾನು ಏನು ಮಾಡ್ಲಿ ಹೇಳು? ನಿನ್ನಂತವಳು ಬದುಕಬಾರ್ದು, ನಿನ್ನಂತವಳು ಬದುಕಿದ್ರೆ ತಪ್ಪತ್ತದೆ. ಸಾಯಿ, ನೀನು ಸಾಯಿ. ನೀನು ನಿನ್ನ ತಮ್ಮಗೆ ಫೋನ್ ಮಾಡ್ದಿದ್ರೆ ನಾನೇ ಈಗ ಫೋನ್ ಮಾಡ್ತೀನಿ. ಫೋನ್ ಎಲ್ಲೋತ್ ಹೇಳು. ಒಂದೇ ಹೆಣ್ಮಗು ಏನು ಮಾಡಕ್ ಸಾಧ್ಯ ಅಂತೀಯಲ್ಲ, ನಿನ್ ಥರನೇ ಎಲ್ಲರೂ ಜ್ಞಾನ ಮಾಡಿದ್ರೆ ಎಷ್ಟು ಜನ ಹೆಣ್ಮಕ್ಳು ಸಾಧಿಸ್ಲೆ? ಹಾ, ನಿಂಗೆ ನಾಚಿಕೆ ಆಗ್ಬೇಕು ಇಂಥ ಮಾತಾಡಕ್ಕೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಬಿದ್ದಿತ್ತು. ಬೇರೆ ಯಾರು ಬೇಡ, ಭವ್ಯ ಮೂರ್ ಮೂರ್ ದಿನಕ್ಕೆ ಹೋತಿಯಲ್ಲ ಅವ್ರ ಮನೆಗೆ. ಹಾ, ಒಂದು ನಿಮಿಷನಾರು ಕೂರ್ತದ ಹೆಂಗ್ಸಂಗಾರೆ? ಅದಲ್ಲ ಇದು, ಇದೆಲ್ಲ ಅದು, ಕೆಲಸ ಮಾಡ್ತಾನೆ, ಅತ್ತಿನ ನೋಡ್ಕೊಂಡು ಗಂಡನ್ ನೋಡ್ಕೊಂಡು ಮಗುನು ಸಾಕುತ್ತಾ ಸಂಸಾರ ಮಾಡ್ಕೊ ಹೋತಿಲ್ಲನೆ. ಮಹೇಶನ್ ಹೇಳ್ತಾನಪ್ಪ, ನಾನು ಎಷ್ಟೇ ಸಿಟ್ಟು ಮಾಡ್ಬೋದು ಅದ್ರ ಎದುರಿಗೆ, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿನೇನೋ ಇಂಥ ಹೆಂಡತಿ ಸಿಗಕ್ಕೆ ಅಂತ ಮಹೇಶನೇ ಬಾಯ್ಬಿಟ್ಟು ಹೇಳ್ತಾನೆ. ಸಾರ್ದಕ್ಕ ಎಷ್ಟು ಸಲ ಹೇಳ್ಯಾರೆ ಇಂಥ ಸೊಸೆ ಪಡಿಯಕ್ಕೆ ನಾನು ಪುಣ್ಯ ಮಾಡೀನಿ ಅಂತ. ಅವರೆಲ್ಲ ಹೆಣ್ಣಲ್ಲನೆ ಮಾಡ್ಕೋ ಹೋಗಲ್ಲ.
ಮಾಡ್ಕೋತದಪ್ಪ, ಮಾಡ್ಕೋತದ, ನಾನೇನಿಲ್ಲ ಅನ್ನನು, ಮಾಡ್ಕೋತದೆ. ಗಂಡ ಮಕ್ಳ ಜೊತೆ ಸಂಸಾರ ಮಾಡ್ಕೊಂಡು ಬೇರೆ ಬಿಸ್ನೆಸ್ ಮಾಡ್ಕೋತಾ ಇದೆ. ಇದು ಹಂಗೆ ಮಾಡ್ಲಿ ಅನ್ನೋದು. ಅವನೇನು ಬ್ಯಾದಕ್ಕೂ ಬೇಡ ಅನ್ನಲ್ಲ, ಅವನ ಜೊತೆನೇ ಇದ್ಕೊಂಡು ಬೇರೆ ಎಂಥದಾರು ಮಾಡ್ಲಿ, ಇದು ಎಂಥ ಬಿಸ್ನೆಸ್ ಯಾರು ಮಾಡ್ಲಿ, ಎಂಥದಾರು ಕಲಿಯಕ್ಕೆ ಹೋಗ್ಲಿ, ನಾನೇನು ಬೇಡ ಅಂತೀನನು.
ನಿನಗೆ ನನಗೆ ಬತ್ತಿರೋ ಕೋಪಕ್ಕೆ ಚೇರ್ ಗೀರೆಲ್ಲ ಎತ್ತಿ ಮಖದ ಮೇಲೆ ಹಾಕೋಣ ಅನಿಸ್ತಾ ಇದೆ. ನಿನ್ನ ತಮ್ಮಗೆ ಫೋನ್ ಮಾಡ್ತೀನಿ ತಡಿ. ನೀನು ಹಿಂಗೆ ಬಿಟ್ಟರೆ ಬಿಲಾಸ್ ಬೀಳ್ತೀಯಾ? ಇವತ್ತು ನೀನೊಂದು ಸಾಯ್ಬೇಕು, ಇಲ್ಲ ನಿಂಗೆ ಬುದ್ಧಿ ಕಲಿಸ್ಬೇಕು. ನಿನ್ನ ತಮ್ಮಗೆ ಫೋನ್ ಮಾಡ್ದಿದ್ರೆ ಯಾಕೆ ಕೇಳ. ಸುಮ್ಮನೆ ಅದೀನಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅವಳು. ವಿಶಾಲಕ್ಷಿಗೆ ಕಾಂಪ್ಲ ಕೈಗೆ ತಗೋತೀನಿ ಇವತ್ತದೇ ಅವಳಿಗೆ. ಈ ಹೆಂಗಸ್ರನ್ನೆಲ್ಲ ಹಿಂಗೆ ಬಿಟ್ಟಷ್ಟ ಮಾಡಿಸ್ತೀನಿ, ಏನು ಮಾಡಬೇಕೋ ಅದೇ ಮಾಡ್ತೀನಿ.
ನೋಡಿ, ನಂಗೆ ಬೈಕೋತಾ ಹೋಗ್ತಾರೆ. ನೀವಾರು ಹೇಳಿ ಯಾರು ಸರಿ ಯಾರು ತಪ್ಪು ಅಂತ.